Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
H D Revanna ಅವರನ್ನ ಎ ಒನ್ ಮಾಡಿರೋದಕ್ಕೆ ತುಂಬಾ ಆ, ವಿರೋಧ ವ್ಯಕ್ತವಾಗ್ತಾ ಇದೆ ಸರ್. ಜೆ ಡಿ ಎಸ್ ಅವರೆಲ್ಲ ರೇವಣ್ಣ ಅವರ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಅದಕ್ಕೆ ಎ ಒನ್ ಮಾಡಿದ್ದಾರೆ.
ಇಲ್ಲ, ಕಂಪ್ಲೇಂಟಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಪೇಪರಲ್ಲಿ ನೋಡಿರೋದು, ಟಿ ವಿಲಿ ನೋಡಿರೋದು, ಎ ಒನ್ ಏತಕ್ಕೆ ಮಾಡಿದ್ದಾರೆ ಅಂತೇಳಿ. ಸಂತ್ರಸ್ತೆಯ ದೂರಿನ ಆಧಾರದ ಮೇಲೆ ಮಾಡಿರ್ತಾರೆ ಅಷ್ಟೇನೆ ಹೊರತು ಬೇರೇನು ಇದರಲ್ಲಿ ರಾಜಕೀಯ ಬಣ್ಣ ಏನಿಲ್ಲ.
ಟೂರ್ಗೇನು ಹೋಗಲ್ವಾ ಸರ್? ಟೂರ್ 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 ಟೂರ್ಗೇನು ಹೋಗಲ್ವಾ ಸರ್?
ಹಾಂ, ಎಲ್ಲಾರ ಹೋಗ್ಬೇಕು ಅಂತಿದ್ದೀನಿ, ಒಂದು ಸ್ವಲ್ಪ ಹೆಲ್ತ್ ಸರಿ ಮಾಡ್ಕೊಂಡು ಹೋಗೋಣ,
ಜರ್ಮನಿ ಕಡೆ ಹೋಗ್ತೀರಾ ಸರ್?
ಅಲ್ಲೇ ಮೀಟ್ ಮಾಡೋಣ ಅಂತ.
ಮೀಟ್ ಮಾಡಿ ಒಂದು ಸಮಾಧಾನ ಮಾಡಿ ಬನ್ನಿ ಸರ್.
ಯಾರ್ಯಾರು ಹೋಗಿದ್ದಾರೆ ಜರ್ಮನಿಗೆ?
ಒಬ್ಬರೇ
ಒಬ್ರೇನಾ? ಬಂದ್ಕೋರೋ ಬಾಯಿ.
ಸರ್, ಈಗ ಎಸ್ ಐ ಟಿ ರಚನೆ ಮಾಡಿದ ನಂತರದಲ್ಲಿ ಈಗ ಈ ರೀತಿ ಒಂದಷ್ಟು ವಿಡಿಯೋಗಳಿಗೆ ಇಕ್ಬಾಲ್ ಹುಸೇನ್ ಬಂತು, ಕಾಂತೇಶ್ ಅವರು ಏನೋ ಒಂದು ಸ್ಟೇ ತಗೊಂಡಿದ್ದಾರೆ, ಈಶ್ವರಪ್ಪನವ್ರ ಮಗ, ಹೀಗೆಲ್ಲ ಇದೆ.
ಯಾವ ಕಾಂತೇಶು?
ಎಲ್ಲವೂ ಈ ಥರ ಪ್ರಕರಣಗಳೆಲ್ಲವೂ ಬಂದ್ರೆ ಎಲ್ಲವೂ ಒಂದು ಎಸ್ ಐ ಟಿ ವ್ಯಾಪ್ತಿಗೆ ತಂದು ಅಥವಾ ತನಿಖೆ ಮಾಡೋದೇ ಬೆಟರ್ ಅಂತೀರಾ ಸರ್?
ನೋಡ್ರಿ, ಇದಕ್ಕೆ ಒಂದು ವಿಶೇಷವಾದಂಥ ಕಾನೂನು ಬರಬೇಕು. ಯಾವುದಕ್ಕೆ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಈ ಥರ ಪ್ರಕರಣಗಳು, ಖಾಸಗಿ ಬದುಕಿಗೆ ಧಕ್ಕೆ ಆಗುವಂಥದ್ದು, ಜೊತೆಗೆ ದೌರ್ಜನ್ಯ, ಅಧಿಕಾರ ಲಾಭ ದುರುಪಯೋಗ ಮಾಡುವಂಥದ್ದು, ಇವಕ್ಕೆಲ್ಲನೂ ಒಂದು ಪ್ರತ್ಯೇಕವಾದಂಥ ಕಾನೂನು ಬರಬೇಕು. ಇವರೆಲ್ಲ ಹಾಕೊಂಡೇ ಅವರಲ್ಲ, ನಾನೇನು ಮಾತಾಡಲಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.